Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 10. ಇಂದಿನ ಸಂಚಿಕೆಯಲ್ಲಿ ಆದಿಯಮ್ಮ ಸುಧಾನ ನೋಡಲು ನಕ್ಷತ್ರ ಹೋಗ್ತಾಳೆ. ಅಲ್ಲಿ ಡಾಕ್ಟರ್ ದಯಾಳ್ ನಿಂತಿದ್ರು. ನಕ್ಷತ್ರ ತನ್ನ ಬಗ್ಗೆ ಹೇಳ್ತಾಳೆ. ಮುಂದುವರಿಯೋದು ಕತೆ. ದಯಾಳ್ ಮನದಲ್ಲಿ ನಕ್ಷತ್ರ ಈ ಹುಡುಗಿ ನಿಜವಾದ ಹೆಸರು ಎಂದುಕೊಂಡು ಪ್ಲೀಸ್ ಕಮ್ ಎಂದು ರಮೇಶ್ ಎಲ್ಲ ಹೇಳಿರ್ತಾರೆ ಎಂದು ಭಾವಿಸಿದ್ದೀನಿ ಎಂದರು. ನಕ್ಷತ್ರ ಯಾ ಹೇಳಿದ್ದಾರೆ ಅಂಕಲ್ ಎಂದು ಏನಾಗಿದೆ ಎಂದಳು. ಡಾಕ್ಟರ್ ದಯಾಳ್ ಅವಳ ಕೈಯಲ್ಲಿ ಇದ್ದ ರಿಪೋರ್ಟ್ ಕಡೆ ನೋಡಿ, ಇವರ ಬ್ರೈನ್ ನರ್ವ್ ಮೇಲೆ ಬಿದ್ದ ಫೋರ್ಸ್ಗೆ ಕ್ಲಾಟಿಂಗ್ ಶುರುವಾಗಿದೆ. It's very complicated case, but ಇವರಿಗೆ ಇವರ ಸೊಸೆ ಅಂದರೆ ಬಲು ಪ್ರೀತಿ. ಒಂದು ರೀತಿ ಇವರು ಹೀಗೆ ಆಗೋಕೆ ಇವರ ಸೊಸೆನೇ ಕಾರಣ ಎಂದರು ಡಾಕ್ಟರ್ ದಯಾಳ್. ನಕ್ಷತ್ರ ಆ ಹುಡುಗಿ ಮಿಸ್ಸಿಂಗ್ ಅಂತ ಗೊತ್ತಾಯಿತು, ಸೋ ಸ್ಯಾಡ್ ಎಂದು, ಬಟ್ ಇವ್ರಿಗೆ ಆಪರೇಷನ್ ಅವಶ್ಯಕತೆ ಇದೆ ಅನಿಸಲ್ವಾ ಎಂದಳು. ಡಾಕ್ಟರ್ ದಯಾಳ್, ಹೌದು, ಬಟ್ ಈ ಥರ ಕೇಸ್ನ ನಾರ್ಮಲ್ ಡಾಕ್ಟರ್ ಹ್ಯಾಂಡಲ್ ಮಾಡೋಕ್ಕೆ ಕಷ್ಟ. ಅದಕ್ಕೆ ನಾವು ಮಿಸ್ ಆದ್ಯ ಅವರನ್ನು ಹುಡುಕ್ತಿದ್ದೀವಿ. ಅವರು ಸಿಕ್ಕರೆ ಖಂಡಿತ ಸುಧಾ ಮೊದಲಿನ ಥರ ಆಗೋದ್ರಲ್ಲಿ ಒಂದು ಮಾತಿಲ್ಲ ಎಂದರು ತುಟಿ ಪ್ರೆಸ್ ಮಾಡಿ. ಈಗ ನಕ್ಷತ್ರ ಕಣ್ಣು ಪೇಷಂಟ್ ಮೇಲೆ ಇದ್ದ ಹೆಸರಿನ ಮೇಲೆ ಹೋಯಿತು. ಸುಧಾರಾಣಿ ಅಯ್ಯರ್ ಎಂದಿತ್ತು. ನಕ್ಷತ್ರ ಅಲ್ಲೇ ನಿಂತು ಒಮ್ಮೆ ಸುಧಾ ಅವರನ್ನ ಮೇಲಿಂದ ಕೆಳಗೆ ನಿಂತಲ್ಲೇ ಅಬ್ಸರ್ವ್ ಮಾಡಿದ್ಲು. ನಿಧಾನಕ್ಕೆ ತಾನು ಅವರ ಕೈ ಹಿಡಿದು ನೋಡಿ ಹುಪ್ಪು ಗಂಟಿಗೆ ಏನೋ ಯೋಚಿಸಿ ಎದ್ದು ನಿಂತಳು. ಡಾಕ್ಟರ್ ದಯಾಳ್ ಅವಳ ಹತ್ರ ಮಾತಾಡ್ತೀರಾ ಎಂದರು. ನಕ್ಷತ್ರ ಪುಟ್ಟದಾಗಿ ತುಟಿ ಬಿರಿದು, ಹೀಗೆ ಬೇಡ, ನಾನು ಡಾಕ್ಟರ್ ಆದ್ಯ ಅವರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಎಂದು ಅಲ್ಲಿ ನಿಲ್ಲದೆ ಹೊರ ಬಂದ್ಲು. ಹಾದಿ ನಕ್ಷತ್ರ ಮುಂದೆ ನಿಂತು, ಮಿಸ್ ನಕ್ಷತ್ರ, ನೀವು ಅಮ್ಮ ಹತ್ರ ಮಾತಾಡಿದ್ರಾ ಎಂದ ಆಸೆ ಕಂಗಳಲ್ಲಿ. ರಮೇಶ್ ಕೂಡ ಬಂದು ಏನಾದ್ರು ರೆಸ್ಪಾನ್ಸ್ ಎಂದರು ಅವಳ ಮಾತಿನ ನಿರೀಕ್ಷೆಯಲ್ಲಿ. ನಕ್ಷತ್ರ ನಿಧಾನಕ್ಕೆ ಸಾರಿ ಎಂದಳು. ಹಾದಿ ಉಬ್ಬು ಗಂಟಿಗೆ, ಅಂದರೆ ನೀವು ಮಾತಾಡಿಲ್ವಾ, ಇಲ್ಲ ಅಮ್ಮ ರೆಸ್ಪಾನ್ಸ್ ಮಾಡಲಿಲ್ವಾ ಎಂದ. ನಕ್ಷತ್ರ, ನಾನು ಮಾತಾಡಿದ್ರು ಅವರು ಕೇಳಿಕೊಳ್ಳೋದು ಡೌಟ್ ಅನಿಸುತ್ತೆ, ಸೊ ಅದಕ್ಕೆ ಏನು ಮಾತಾಡಿಲ್ಲ, ಹಾಗೆ ಬಂದೆ ಎಂದಳು. ಹಾದಿ ಮುಷ್ಟಿ ಬಿಗಿ ಹಿಡಿದು, ಏನು ಬಂದಿದೆ ನಿನಗೆ, ನನ್ನ ಅಮ್ಮನ ಹತ್ರ ಮಾತಾಡಿದ್ರೆ ನಿನ್ನ ಬಾಯಿ ಏನು ಸೇದೋಗದಾ ಎಂದ ರ್ಯಾಶ್ ಆಗಿ. ರಮೇಶ್ ಮುಂದೆ ಬಂದು ಹಾದಿ ಎಂದು ಗದರಿದ್ರು. ಆದಿ ತನ್ನ ಕೋಪ ಕಡಿಮೆ ಮಾಡ್ಕೊಳ್ಳೋಕೆ ಕಷ್ಟಪಟ್ಟು ಹಿಂದೆ ತಿರುಗಿ, ನೀವೇ ಹೇಳಿ ಇವಳಿಗೆ ಎಂದ. ನಕ್ಷತ್ರಕ್ಕೆ ಹೀಗೆ ಇವನು ಇಷ್ಟು ರ್ಯಾಶ್ ಆಗಿ ಮಾತಾಡಿದ್ದು ನಿಜಕ್ಕೂ ಕೋಪ ತರಿಸಿತ್ತು.
ರಮೇಶ್ ಅವರು ಅವಳ ಮುಖನ ಹರಿತವರಂತೆ, ಪ್ಲೀಸ್ don't mind ಕಣಮ್ಮ, ಅವನು ಅವರಮ್ಮನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾನೆ ಎಂದು ನೀನು ಒಮ್ಮೆ ಟ್ರೈ ಮಾಡಬೇಕಿತ್ತು ಕಣಮ್ಮ ಎಂದು ದಯಾಳ್, ನೀನಾದರೂ ಹೇಳು, ಈ ಹುಡುಗಿ ಧ್ವನಿಯಿಂದ ಸ್ವಲ್ಪ ಸುಧಾನಾದರೂ ಮಿಸ್ಕಾಡ್ಬೋದು ಅಂತ ಎಂದರು. ನಕ್ಷತ್ರ ಇವ್ರ ಮಾತು ಕೇಳಿ ಏನು ಮಾಡ್ದ ಅಸಹಾಯಕ ಪರಿಸ್ಥಿತಿಯಲ್ಲಿ ಇದ್ಲು. ಡಾಕ್ಟರ್ ದಯಾಳ್ ಕಡೆ ತಿರುಗಿ, ಡಾಕ್ಟರ್ ನಾನು ಹೇಳಿದ್ದು ಇವ್ರಿಗೆ ಹೇಳಿ ಎಂದಳು. ಅಷ್ಟೊತ್ತಿಗೆ ಅಲ್ಲಿಗೆ ವೈಭವ್ ಬಿಲ್ಲ ಬಂದು ನಿಂತು ರಮೇಶ್ ಕಡೆ ತಿರುಗಿ, ನಿಮ್ಮ ಪರ್ಸ್ನಲ್ ಕೆಲಸಕ್ಕೆ ಅಧಿಕಾರನ ಯೂಸ್ ಮಾಡ್ಕೋತಿದ್ರ ಮಿಸ್ಟರ್ ರಮೇಶ್ ಎಂದ. ಹಾದಿ ಗೋಡೆಗೆ ಕೈ ಕೊಟ್ಟು ನಿಂತಿದ್ದವನು ಹಿಂದೆ ತಿರುಗಿ ನೋಡ್ದ. ವೈಭವ್ ರಮೇಶ್ ಕಡೆ ಉಡಾಫೆಯಲ್ಲಿ ನೋಡಿ ನಗು ಚೆಲ್ಲಿ ಕೋಪದಲ್ಲಿ ದವಡೆ ಬಿಗ್ದ. ಅಲ್ಲೇ ಇದ್ದ ನಕ್ಷತ್ರ ವೈಭವ್ ಬಳಿ ನಡೆದು ಎಲ್ಲ ವಿಷಯ ಹೇಳಿದ್ಲು. ವೈಭವ್ ಜೋರಾಗಿ ಒಂದು ಜೋಕ್ ಕೇಳಿದಂತೆ ನಗುತ್ತಾ ಹಾದಿ ಬಳಿ ಬಂದು, ಹಾದಿ ಎಂದು ನಗುತ್ತಾ, ನಿನಗೆ ಮದುವೆ ಬೇರೆ ಆಗಿದ್ಯಾ, ಅದು ಹುಡುಗಿ ನಿನ್ನ ನಿನ್ನ ಎಂದು ನಗುತ್ತಾ, I can't ಎಂದು ಹೊಟ್ಟೆ ಹಿಡಿದು ನಗುತ್ತಾ, ನಿನ್ನ ಬಿಟ್ಟು ಹೋಗಿದ್ದಾಳ ಎಂದು ಬೆಳ್ಳೆ ತೋರಿಸುತ್ತಾ ನಗುತ್ತಿದ್ದವನ ಮುಂದೆ ಬಂದ ರಮೇಶ್, ಮಿಸ್ಟರ್ ವೈಭವ್ ಬಿಲ್ಲ, ನಿಮ್ಮ ಹುಡುಗಿ ಇಲ್ಲೇ ಇದ್ದಾರೆ, ಸೊ ಪ್ಲೀಸ್ ಇಲ್ಲಿಂದ ಹೊರಡಿ ಎಂದರು. ಅಲ್ಲಿ ಅವನು ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು ಇಷ್ಟಪಡದೆ. ವೈಭವ್ ನಗು ಕಡಿಮೆ ಮಾಡಿಕೊಂಡು, ಅದ್ಯಾವಾಗ ಮದುವೆ ಆದೆ, ನಿನ್ನಲ್ಲಿ ಏನಾದರೂ ಫಾಲ್ಟ್ ನೋಡಿ ಬಿಟ್ಟೋದ್ಲಾ, ಇಲ್ಲ ನೀನು ಗಂಡಸೇ ಎಂದು ಮಾತು ಮುಂದುವರಿಸುವ ಮುನ್ನ ಹಾದಿ ಕೈ ಅವನ ಕಾಲರಿಡಿದು, ಯು ಏನೋ ನಾಲ್ಗೆ ಅದ ಅಂತ ಅರಿಬಿಡ್ತಿದ್ಯಾ, ಕತ್ತರಿಸ್ಬಿಡ್ತೀನಿ, ಗೊತ್ತು ತಾನೇ ಈ ಆದ್ಯನಾಥ್ ಅಂದರೆ ಯಾವುದಕ್ಕೂ ಹೆದರಲ್ಲ ಅಂತ ಎಂದ ತುಸು ಕೋಪದಲ್ಲೇ. ನಕ್ಷತ್ರ ಇವರ ಜಗಳ ನೋಡೋಕೆ ಆಗದೆ ಒಂದು ಗೋಡೆಗೆ ಹೊರಗಿ ನಿಂತಿದ್ದಳು. ಹಾದಿಗೆ ಕೊಬ್ಬು ಜಾಸ್ತಿ, ವೈಭವ್ ಸ್ವಲ್ಪ ಇಳಿಸಲಿ ಬಿಡು ಎಂದು ನಿಂತಿದ್ದಳು. ಬಟ್ ಈಗ ಹಿಂದೆ ತಿರುಗಿ ನೋಡ್ತಾಳೆ. ಹಾದಿ ವೈಭವ್ ಕಾಲರ್ ಹಿಡಿದು, ಈ ಆದ್ಯನಾಥ್ ಅಂದರೆ ಬೆಂಕಿ ಅಂತ ಗೊತ್ತು ತಾನೆ, ಬೆಂಕಿ ಜೊತೆ ಸರಸ ಬೇಡ ವೈಭವ್, ನೀನು ಎಷ್ಟೋ ಬಾರಿ ನನ್ನ ಮುಂದೆ ಮಣ್ಣು ಮುಕ್ಕಿದ್ದೀಯ, ಆದರೂ ಬಂದು ನನ್ನ ಮುಂದೆ ನಿನ್ನ ನರಿ ಬುದ್ಧಿ ತೋರಿಸಿದ್ರೆ ನರಿನ ಸಿಕ್ಕಿಯೋಕೆ ಈ ಹಂಟರ್ ಯಾವಾಗಲೂ ಕಾಯ್ತಿರ್ತಾನೆ ಅನ್ನೋದನ್ನು ಮರಿಬೇಡ ಎಂದು ಅವನ ಕಾಲರ್ ಬಿಟ್ಟು ದೂರ ತಳ್ದ. ನಕ್ಷತ್ರ ಆ ದಿನ ಹುಬ್ಬು ಗಂಟಿಗೆ ನೋಡ್ತಿದ್ಲು. ಇಷ್ಟೊತ್ತು ಅವರ ಮಾತನ್ನ ಕೇಳಿದ ಹುಡುಗಿ ಈಗ ಅವನ ಮಾತನ್ನ ತುಂಬ ಸೂಕ್ಷ್ಮವಾಗಿ ಕೇಳುತ್ತಿದ್ಲು. ಆದಿ ಗೆಟ್ ಲಾಸ್ಟ್ ಎಂದು ಜೋರಾಗಿ ಕಿರ್ಚಿದ. ಆದಿ ಕೋಪ ತುಂಬ ತಾರಕಕ್ಕೇರಿತು. ಅಲ್ಲಿ ಏನು ಮಾಡ್ತೀನೋ ಎಂದು ಅವನ ಆಟಿಟ್ಯೂಡ್ ಎನ್ನುವಂತೆ ಅವನ ಮುಷ್ಟಿ ಬಿಗಿ ಹಿಡಿದು ಯಾವಾಗಲೂ ಪುಷಪ್ ಮಾಡಿಸುತ್ತಿದ್ದ. ನಕ್ಷತ್ರ ಮುಂದೆ ನಿಂತ ವೈಭವ್ಗೆ ತುಂಬ ಇನ್ಸಲ್ಟ್ ಆಯಿತು. ಹಾದಿಯಿಂದ ಸ್ವಲ್ಪ ದೂರ ನಿಂತು, ಡೆಫಿನೆಟ್ಲಿ You will pay for this ಎಂದು ಬಾ ಎಂದು ನಕ್ಷತ್ರ ಕೈ ಹಿಡಿದು ನಡೆದ. ನಕ್ಷತ್ರ ವೈಭವ್ ಮಾತು ಕೇಳದೆ ಸುಮ್ಮನೆ ರೋಬೋಟ್ ಥರ ಹೋಗ್ತಾಳೆ. ರಮೇಶ್ ಅವರು, ಛೇ ಇವತ್ತು ಏನು ಅಂದುಕೊಂಡಿದ್ದೆ, ಬಟ್ ಎಲ್ಲ ಕೈ ತಪ್ಪಿ ಹೋಯ್ತು ಎಂದು ದಯಾಳ್ ಕಡೆ ತಿರುಗಿ, ಯಾಕೋ ನೀನು ಆ ಹುಡುಗಿ ಹತ್ರ ಮಾತಾಡ್ಸಿಲ್ಲ ಎಂದು ತಮ್ಮ ಬೇಸರನ ಹೊರಗಾಕಿದ್ರು. ಡಾಕ್ಟರ್ ದಯಾಳ್, ಅದು ಆ ಹುಡುಗಿ ಡಾಕ್ಟರ್ ಆದ್ಯ ಅವರನ್ನ ಕಾಂಟ್ಯಾಕ್ಟ್ ಮಾಡ್ತಾಳಂತೆ ಎಂದರು ಕೂಲಾಗಿ. ರಮೇಶ್ ತುಸು ಕಣ್ಣರಳಿಸಿ ಹೌದಾ ಎಂದು ಸಮಾಧಾನದ ಉಸಿರು ಬಿಟ್ಟರೆ ಹಾದಿ ಮಾತ್ರ ಅವಳೇನು ಕರೆಸೋದು, ನಾನು ಹುಡುಕ್ತೀನಿ ಎಂದು ಅಲ್ಲಿ ನಿಲ್ಲದೆ ಹೊರಗೋಗ್ತಾನೆ. ರಮೇಶ್ ಛೇ ಎಂದು ಹುಪ್ಪು ಹೊತ್ತಿ ಹಿಡಿದು, ಸುಧಾ ನೀನಿಲ್ಲದೆ ಎಷ್ಟು ಕಷ್ಟ ಆಗ್ತಿದೆ ಎಂದು ಯೋಚಿಸಿ ಸುಮ್ಮನೆ ಕೂರ್ತಾರೆ. ರಮೇಶ್ ಅವರ ಭುಜ ತಟ್ಟಿ, ಡಾಕ್ಟರ್ ದಯಾಳ್ ಹೆದರಬೇಡ ಕಣೋ, ನಿನ್ನ ಮಗನ ಸಾಮರ್ಥ್ಯ ಇನ್ನೂ ನಿನಗೆ ಗೊತ್ತಿಲ್ಲ, ಅವನು ತುಂಬ ಬುದ್ಧಿವಂತ, ನಿನ್ನ ಥರ. ಅವನಿಗೆ ಅವರ ಅಮ್ಮನೇ ಪ್ರಪಂಚ. ಅವನು ಡೆಫಿನೆಟ್ಲಿ ಡಾಕ್ಟರ್ ಆದ್ಯನ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾನೆ. ನಿನ್ನ ಸುಧಾ ಮೊದಲಿನ ಥರ ಹಾಗೆ ಆಗ್ತಾಳೆ, don't worry ಎಂದರು ಸಮಾಧಾನ ಮಾಡುವಂತೆ. ಇತ್ತ ವೈಭವ್ ಕಾರ್ನಲ್ಲಿ ಕೂತು ಹಾದಿ ಹಾದಿ ಎಂದು ಸ್ಟೇರಿಂಗ್ ಮೇಲೆ ಗುದ್ದಿ ಕೋಪ ತೀರಿಸ್ಕೊಳ್ತಿದ್ರೆ ನಕ್ಷತ್ರ ಥಿಂಕಿಂಗ್ ಬೇರೆನೆ. ಅವಳ ಮೈಂಡ್ ಆದ್ಯನಾಥ್ ಅನ್ನೋ ಹೆಸರನ್ನ ತುಂಬ ಸಲ ಹೇಳಿತು. ಯಾಕೆ ಹೀಗೆ ನನ್ನ ಮನಸ್ಸು ಆದ್ಯನಾಥ್ ಅಂದರೆ ಏನೋ ಬೇರೆ ಫೀಲ್ ಕೊಡುತ್ತೆ ಎಂದು ಯೋಚಿಸಿ ವೈಭವ್ ಕಡೆ ನೋಡಿ ತುಟಿ ಕೊಂಗಿಸಿ ಹಾಗೆ ಸೀಟಿಗೆ ಹೊರಗಿ ಕಣ್ಣು ಮುಚ್ಚಿದವಳ ಕಣ್ಣಿಗೆ ಹಾದಿಮುಖ ಕೋಪದಲ್ಲಿ ಕಂಡಿದ್ದು ನೋಡಿ ಕಣ್ಬಿಟ್ಟು ಕಣ್ಣು ಮುಚ್ಚಕ್ಕೂ ಬಿಡಲ್ಲ ಅಂತಾನಲ್ಲ ಈ ಹ್ಯಾಂಗ್ರಿ ಮ್ಯಾನ್, ಇವನ ಹೆಸರು ಕೇಳಿದ್ರೆ ಯಾಕಿಷ್ಟು ಮನಸ್ಸು ಆ ಹೆಸರು ನನಗೆ ಪರಿಚಯ ಅನಿಸುತ್ತೆ ಎಂದು ಯೋಚಿಸ್ತಿದ್ಲು. ಆದರೆ ವೈಭವ್ಗೆ ನಕ್ಷತ್ರ ಮುಂದೆ ಅವಮಾನವಾಗಿತ್ತು. ಅವನು ಹೇಗಾದರೂ ಮಾಡಿ ಆ ದಿನ ನನ್ನ ಮುಂದೆ ಮಂಡಿ ಊರಿ ಕೂರಬೇಕು, ಹಾಗೆ ಮಾಡಬೇಕು ಎಂದು ತುಂಬ ಯೋಚಿಸ್ದ. ನಕ್ಷತ್ರ ಏನೋ ಯೋಚಿಸಿದ ರೀತಿ ಮನೆಗೆ ಹೋದ ತಕ್ಷಣ ತನ್ನ ಅಸಿಸ್ಟೆಂಟ್ ರೂಪಾಗೆ ಕಾಲ್ ಮಾಡಿ, ನಾನು ಒಂದು ಮೇಲ್ ಕಳಿಸಿದ್ದೆ, ಅದರಲ್ಲಿ ಇದ್ದ ಅಷ್ಟು ರಿಪೋರ್ಟ್ ಸೆಂಡ್ ಮಾಡು ಎಂದಳು. ರೂಪಾ ಶ್ಯೂರ್ ಮೇಡಮ್ ಎಂದಳು. ನಕ್ಷತ್ರ ಸುಧಾ ಅವರ ಬಗ್ಗೆ ಯೋಚಿಸ್ತಿದ್ದವಳು ಅವಳ ಫೋನ್ಗೆ ಸುಧಾ ಅವರ ಅಷ್ಟು ರಿಪೋರ್ಟ್ ಬಂದಿದ್ದು ನೋಡಿ ತುಂಬ ಡೀಪ್ ಸ್ಟಡಿ ಮಾಡಿ ರೂಪಾಗೆ ಕಾಲ್ ಮಾಡಿ ಇದನ್ನು ಕಳಿಸಿದವರ ಹೆಸರೇನು ಎಂದಳು. ಅವಳು ರಮೇಶ್ ಅಂತಿದೆ ಎಂದಿದ್ದು ಕೇಳಿ ತುಟಿ ಅರಳಿಸಿದ್ಲು. ನಕ್ಷತ್ರ ಓಕೆ ಫೈನ್ ಎಂದು, ನೆಕ್ಸ್ಟ್ ವೀಕು ನೀನು ಇಂಡಿಯಾಗೆ ಬರಬೇಕಾಗುತ್ತೆ, ಯಾವುದಕ್ಕೂ ರೆಡಿಯಾಗಿರು ಎಂದು ಕಾಲ್ ಕಟ್ ಮಾಡಿದ್ಲು. ನಕ್ಷತ್ರ ತನ್ನ ವಾಶ್ರೂಮ್ಗೆ ಹೋಗಿ ಲಾಕ್ ಮಾಡಿಕೊಂಡು ಕಾಲ್ ಮಾಡಿ ಡ್ಯಾಡ್ ಎಂದಳು. ಆ ಕಡೆಯಿಂದ ಎಲ್ಲಿದ್ಯಾ ಆದ್ಯಾ ಎಂದರು. ನಕ್ಷತ್ರ ಬೆಲ್ಲ ಬಂಗಲೆ ಎಂದಳು. ಅವಳು ಹೇಳಿದ ಹೆಸರು ಕೇಳಿ ಆ ಕಡೆಯಿಂದ ಏನು ಏನು ನೀನು ಅಲ್ಲಿಗೆ ಯಾಕೋದೆ ಆದ್ಯಾ ಎಂದರು ಗಾಬರಿಯಲ್ಲಿ.
ನಕ್ಷತ್ರ ಅಷ್ಟೇ ಕೂಲಾಗಿ, don't worry dad, I am safe ಎಂದವಳು. ಅಷ್ಟೊತ್ತಿಗೆ ಯಾರೋ ರೂಮ್ ಬಡಿಯುವ ಸೌಂಡ್ ಆಯಿತು. ತಕ್ಷಣ ಡ್ಯಾಡ್, ನಾನು ಫ್ರೀ ಇದ್ದಾಗ ಕಾಲ್ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿ ಒಂದು ಕ್ಷಣ ತನ್ನ ಫೋನ್ ಮೇಲೆ ಪಟಪಟ ಅಂತ ಬೆರಳಾಡಿಸಿ ಅವಳಿಂದ ಎಲ್ಲಿಗೆ ಕಾಲ್ ಹೋಗಿದೆ ಅಂಡ್ ಯಾವ ನಂಬರ್ ಅನ್ನೋದನ್ನು ಎಲ್ಲವನ್ನು ಹ್ಯಾಕ್ ಮಾಡಿ ಡಿಲೀಟ್ ಮಾಡಿ ರೂಮ್ಗೆ ಬಂದು ಡೋರ್ ತೆಗೆದಳು. ವೈಭವ್, ಏನು ಮಾಡ್ತಿದ್ಯಾ ನಕ್ಷತ್ರ ಎಂದ. ನಕ್ಷತ್ರ ಮಲಗಿದೆ, ವಾಟ್ಸ್ ರಾಂಗ್ ಎಂದಳು ಹುಬ್ಬು ಏರಿಸಿ. ವೈಭವ್ ಸೀದಾ ರೂಮ್ ಒಳಗೆ ಬಂದು ಬೆಡ್ ಮೇಲೆ ಕೂತು, ನಕ್ಷತ್ರ, ನೀನು ಆ ರಮೇಶ್ ಹೇಳಿದ್ದು ಮಾಡೋಕೆ ಯಾಕೆ ಒಪ್ಕೊಂಡೆ ಎಂದ ಬೇಸ್ ವಾಯ್ಸ್ನಲ್ಲಿ. ನಕ್ಷತ್ರ ಕೂಡ ಅವನ ಮುಂದೆ ಇದ್ದ ಸೋಫಾ ಮೇಲೆ ಕೂತು, ವೈಭವ್, ನನ್ನ ಬಳಿ ಯಾರಾದರೂ ಹೆಲ್ಪ್ ಕೇಳಿದ್ರೆ ಅದು ಸರಿಯಾದದ್ದು ಅನ್ಸದೆ ನಾನು ಪಕ್ಕ ಅವ್ರಿಗೆ ಹೆಲ್ಪ್ ಮಾಡ್ತೀನಿ, ಅದು ನನ್ನ ನೇಚರ್, ಸೊ ಅದು ನಿನಗೂ ಕೂಡ ಗೊತ್ತು ಎಂದಳು. ವೈಭವ್, ಅದು ಗೊತ್ತು, ಬಟ್ ನೀನು ನನ್ನ ದುಶ್ಮನ್ಗೆ ಹೆಲ್ಪ್ ಮಾಡಿದರೆ ನನಗೆ ಇಷ್ಟ ಆಗಲ್ಲ ಎಂದ ಹುಬ್ಬು ಗಂಟಿಕ್ಕಿ. ಮುಂದಿನ ಸಂಚಿಕೆಯಲ್ಲಿ ನಕ್ಷತ್ರ ಆದಿ ಹೆಸರಲ್ಲಿ ಹುಡುಗಿ ಡಬಲ್ ಆಕ್ಟಿಂಗ್ ಮಾಡ್ತಿರೋ ವಿಷಯ ಗೊತ್ತಾಗುತ್ತೆ ಹಾದಿಗೆ, ಬಟ್ ಯಾಕೆ ಅನ್ನೋದು ಗೊತ್ತಾಗಲಿಲ್ಲ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕತೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.